ಚುನಾವಣೆ, ಪದಾಧಿಕಾರಿಗಳ ಚುನಾವಣೆಯಲ್ಲಿ ಈ ಒಂದು ನಮ್ಮ ಸಂಘದಲ್ಲಿ ಈ ದಿನ ಚುನಾವಣೆ ನಡೆದು ಮತದಾನ ಪ್ರಕ್ರಿಯೆ ಮೂಲಕ ಆಯ್ಕೆಯಾದಂಥ ನಮ್ಮ ಕೊರಟಗೆರೆ ವಕೀಲರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಎಂ.ಎಲ್. ಸಂತೋಷ್ ಅವರಿಗೆ ನಮ್ಮೆಲ್ಲರ ಅಭಿನಂದನೆಗಳನ್ನು ತಿಳಿಸ್ತಾ.
ಕೊರಟಗೆರೆ ಬ್ರೇಕಿಂಗ್. ವಕೀಲರ ಸಂಘದ ಚುನಾವಣೆ ನಡೆದು ನೂತನ ಅಧ್ಯಕ್ಷರಾಗಿ ಎಂಎಲ್ ಸಂತೋಷ್ ಆಯ್ಕೆ. ಉಪಾಧ್ಯಕ್ಷರಾಗಿ ಎಸ್ಎನ್ ಹನುಮಂತರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಎಂಎಚ್ ಮಂಜುನಾಥ್, ಜಂಟಿ ಕಾರ್ಯದರ್ಶಿಯಾಗಿ ಡಿ ಕೃಷ್ಣಪ್ಪ, ಖಜಾಂಚಿಯಾಗಿ ಕುಮಾರಿ ಅರುಂಧತಿ ವಕೀಲರ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ ಎಂದು ಸಂಘದ ಮಾಜಿ ಅಧ್ಯಕ್ಷ ಬಿಎಲ್ ನಾಗರಾಜು ತಿಳಿಸಿದರು. ನೂತನ ಅಧ್ಯಕ್ಷ ಎಂಎಲ್ ಸಂತೋಷ್ ಮಾತನಾಡಿ, ವಕೀಲರಾದ ನಮಗೂ ಬಹಳಷ್ಟು ಸಮಸ್ಯೆಗಳಿವೆ. ಆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವ ಕೆಲಸವನ್ನು ಮಾಡುತ್ತಾ ವಕೀಲರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡುತ್ತೇನೆ. ನನ್ನ ಮೇಲೆ ಭರವಸೆ ಇಟ್ಟು ಮತ ಹಾಕಿದ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ ಎಎಂ ಕೃಷ್ಣಮೂರ್ತಿ, ಪುಟ್ಟರಾಜಯ್ಯ, ಅನಿಲ್ ಕುಮಾರ್, ಶಿವಕುಮಾರ್, ಸುನೀಲ್, MC Mallikarjuna, BH Nagendrappa, Santosh, Lakshmi, Shilpa, Kemparajamma, Brinda, Manjula, Shivaraju, Thimmesh, Madhusudan, KG Nagaraju, DG Thimmaraju, HR Ramachandraiah ಸೇರಿದಂತೆ ಹಿರಿಯ ಹಾಗೂ ಕಿರಿಯ ವಕೀಲರು ಹಾಜರಿದ್ದರು.
ಸೀನಿಯರ್ ಡಿವಿಷನ್ ಪೆಂಡಿಂಗ್ ಇದೆ, ಅದು ನಮ್ಮದು ವೆಟರ್ನರಿ ಕೊಟ್ಟಿದೆ. ಈಗ ಅದು ಸೀನಿಯರ್ ಡಿವಿಷನ್ಗೆ ನಾವು ಪರ್ಮನೆಂಟ್ ಕೋರ್ಟ್ ತರಬೇಕು ಅಂತ ಹೇಳಿ ನಮ್ಮ ಏನು ಉಪಾಧ್ಯಕ್ಷರು ಇದ್ದಾರೆ ಅವರೆಲ್ಲ ಸಹಕಾರದೊಂದಿಗೆ ನಾವು ಹೋರಾಡಿ ಏನು ನಮ್ಮ ಸಂಘದಲ್ಲಿ ಏನು ಸಮಸ್ಯೆ ಇದೆ ಅದನ್ನೆಲ್ಲ ನಾವೆಲ್ಲ ಬಗೆಹರಿಸ್ತೀವಿ ಅಂತ ಹೇಳ್ತಾ ಆಶ್ವಾಸನೆ ಕೊಡ್ತಾ, ನಾನೇನು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದರೆ ಅವರಿಗೆಲ್ಲ ಇನ್ನು ಮತ್ತೊಮ್ಮೆ ಇನ್ನೊಂದು ಸತಿ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ನಾನು ಈ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. 2025 ಮತ್ತು 26ನೇ ಸಾಲು ಹಾಗೂ ಮತ್ತು 26-27ನೇ ಸಾಲಿನ ಒಂದು ಏನು ಅವಧಿಗೆ ನಮ್ಮನ್ನು ಅವಿರೋಧವಾಗಿ ನಮ್ಮ ಏನು ಹಿರಿಯ ಮತ್ತು ಕಿರಿಯ ವಕೀಲರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ, ಏನು ಈ ದಿನ ನಮ್ಮ ವಕೀಲರ ಸಂಘದಲ್ಲಿ ಏನು ಕುಂದುಕೊರತೆ ಇದೆ ಅದು ನಮ್ಮ ಏನು ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಎಲ್ಲ ಒಗ್ಗೂಡಿಸಿ ಮತ್ತು ಹಿರಿಯ ಮತ್ತು ಕಿರಿಯ ವಕೀಲರ ಸಲಹೆಯಂತೆ ಏನು ನಮ್ದು ಏನು ಇವಾಗ ಏನು ಪೆಂಡಿಂಗ್ ಇದೆ, ನಮ್ಮದು ಅಸೋಸಿಯೇಷನ್ ಬಾರ್ ಕಟ್ಟಬೇಕಾಯಿತು, ಅದು ಅಮೌಂಟ್.
ನಡೆದಂತಹ ನಮ್ಮ ಕೊರಟಗೆರೆ ವಕೀಲರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ನನಗೆ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡುತ್ತಿದ್ದಕ್ಕೆ ನೀವು ಎಲ್ಲರಿಗೂ ಸಹ ನನ್ನ ಹಿರಿಯ ಕಿರಿಯ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ನನ್ನ ಚಿರಋಣಿ. ಮತ್ತು ನಾವು ಇಲ್ಲಿನವರೆಗೂ ಏನು ಎಲೆಕ್ಷನ್ ಆಯಿತು, ಅದನ್ನು ಏನೇ ನಡೆದಿದ್ರು ಸಹ ಅದನ್ನು ಮರೆತು ನಾವು ಏನು ಚುನಾಯಿತ ಪ್ರತಿನಿಧಿಗಳೇನಿದ್ದೀವಿ, ನಾವು ಈ ಒಂದು ಸಂಘದ ಒಂದು ಅಭಿವೃದ್ಧಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸ್ತೀವಿ ಅಂತ ಹೇಳಿ ಈ ನನ್ನ ಎರಡು ಮಾತುಗಳನ್ನು ಆಡೋಕ್ಕೆ ಅವಕಾಶ ಕೊಟ್ಟಂತ.
ಕೊರಟಗೆರೆ ವಕೀಲರ ಸಂಘದ ಪದಾಧಿಕಾರಿಗಳ 2025-26, 26-27ನೇ ಸಾಲಿನ ಚುನಾವಣೆಯಲ್ಲಿ ಈ ದಿನ ಚುನಾವಣೆ ನಡೆದು ಪ್ರತಿಸ್ಪರ್ಧಿಗಳ ಮಧ್ಯೆ ಹೋರಾಟ ಮಾಡಿ ಗೆಲುವಾಗಿರ್ತಕ್ಕಂಥ ಅಧ್ಯಕ್ಷರಾದ ಎಂ.ಎಲ್. ಸಂತೋಷ್ ಅವರೇ ಹಾಗೂ ಉಪಾಧ್ಯಕ್ಷರಾದ ಎಸ್.ಎನ್. ಹನುಮಂತರಾಜು ಅವರೇ, ಪ್ರಧಾನ ಕಾರ್ಯದರ್ಶಿಯಾದ ಎಂ.ಎಚ್. ಮಂಜುನಾಥರವರೇ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಡಿ.ಕೆ. ಕೃಷ್ಣಪ್ಪನವರೇ, ಅದೇ ರೀತಿ ಖಜಾಂಚಿಯಾದಂಥ ಶ್ರೀಮತಿ ಶ್ರೀಕುಮಾರಿ ಅರುಂಧತಿಯವರೇ, ಎಲ್ರಿಗೂ ಸಮೇತ ಈ ಒಂದು ಚುನಾವಣೆಯ ಜಯವನ್ನು ಸ್ವೀಕರಿಸಿ ಅದರ ಜಯವನ್ನು ತಾವೆಲ್ಲನೂ ಅನುಭವಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಈ ಒಂದು ವಕೀಲರ ಸಂಘಕ್ಕೆ ಹಾಗೂ ನಮ್ಮ ವಕೀಲರಿಗೆ ಯಾವುದೇ ಒಂದು ರೀತಿಯ ಕುಂದುಕೊರತೆಗಳು ಅಥವಾ ಅವಶ್ಯಕತೆ ಬಿದ್ದಲ್ಲಿ ಎಲ್ಲ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ನೀವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ವಕೀಲರ ಸಂಘದ ಏಳಿಗೆಗೆ, ಅಭಿವೃದ್ಧಿಗೆ ಶ್ರಮಿಸ್ತೀರಾ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮ್ಮ ವಕೀಲರ ಸಂಘದ ಸದಸ್ಯರ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಶುಭ ಕಾರ್ಯಕ್ಕೆ ಚಾಲನೆ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ನನ್ನ ವಕೀಲ ಮಿತ್ರರಿಗೆ ಈ ಒಂದು ಶುಭ ಸಂದರ್ಭ ಏನು ಹೇಳ್ತೀನಿ ಅಂದರೆ, ನನ್ನ ಒಂದು ಈ ಗೆಲುವಿಗಾಗಿ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿ ಎಲ್ಲರಿಗೂ ಸಹ ಒಂದು ಈ ಒಂದನ್ನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ನಮ್ಮ ಕೊರಟಗೆರೆ ಬಾರ್ ವಕೀಲರ ಸಂಘ ಸಂಬಂಧಪಟ್ಟ ಹಾಗೆ ಕೆಲವು ಕುಂದುಕೊರತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಮಿತ್ರರೇನಿದ್ದಾರೆ ಅವ್ರ ಸಹಕಾರದೊಂದಿಗೆ ಈ ಒಂದು ಕುಂದುಕೊರತೆ ಏನಿದೆ ಅದರ ಬಗ್ಗೆ ಗಮನಹರಿಸಿ ಈ ನಮ್ಮ ಒಂದು ನ್ಯಾಯಾಲಯ ಒಂದು ಬೇರೆ ಬಾರ ಇದಕ್ಕಾಗಲಿ ನಮ್ಮದು ಒಂದು ಮಾದರಿಯಾಗಿ ಒಂದು ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಎಲ್ಲ ಹಿರಿಯ ಕಿರಿಯ ಯಾವುದೇ ರೀತಿ ಬೇರೆ ಭಾವ ಎಲ್ಲರ ಜೊತೆಲೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿ ಈ ಒಂದು ನಮ್ಮ ಕೊರಟಗೆರೆ ಬಾರ್ ಕ್ಷೇಮಾಭಿವೃದ್ಧಿ ನಾನು ಸಂಪೂರ್ಣವಾಗಿ ನಾನು ತೊಡಗಿಸ್ಕೊಂಡು ಈ ಒಂದು ನಮ್ಮ ಕೊರಟಗೆರೆ ಬಾರ್ ಸಂಬಂಧಪಟ್ಟ ಹಾಗೆ ನನ್ನ ಒಂದು ಈ ನಮ್ಮ ಕೊರಟಗೆರೆ ಬಾರ್ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ ಸಂಪೂರ್ಣವಾಗಿ ನಾವು ತೊಡಗಿಸ್ಕೊಂಡು ಈ ಒಂದು ಕ್ಷೇಮಾಭಿವೃದ್ಧಿ ನಾವು ಸಹಕಾರ ನೀಡ್ತೀನಿ ಅಂತ ಹೇಳ್ತೇನೆ. ನನ್ನ ಗೆಲುವಿಗೆ ಸಹಕರಿಸಿ ಎಲ್ಲರೂ ಸಹ ನನ್ನ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.